ಹಾಯ್ ಹಲೋ, ಸ್ವಾತಿ ಗೌಡ ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Swathi Gowda three six nine ಈ ನಂಬರ್ ಸಿಗರೇಟ್ ಕೂಡ ನಾನು ಮುಂದೆ ಒಂದು ದಿವಸ ನಿಮ್ಮ ಜೊತೆಗೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನೋಡಿ ಶನಿವಾರ ಮತ್ತು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಭಾನುವಾರ ದಿವಸ ನಾವು ಮನೆಯಲ್ಲಿ ಎಗ್ ರೆಸಿಪಿಯನ್ನು ಮಾಡಿದ್ವಿ, ಹಾಗಾಗಿ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ಶನಿವಾರ ದಿವಸ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗಾಗಿ ಅಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ದೇವಸ್ಥಾನದ ದರ್ಶನವನ್ನು ಮುಗಿಸ್ಕೊಂಡು, ಸಾಯಿಬಾಬಾರ ದರ್ಶನವನ್ನು ಮುಗಿಸ್ಕೊಂಡು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಳುವಾಗ ಹಾಗೆ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿರುವಂಥದ್ದು. ಇಲ್ಲಿ ಕೃಷ್ಣ ಕೂಡ ಇದ್ದಾರೆ. ಇಲ್ಲಿ ಸ್ವಲ್ಪ ಜ್ಞಾನವನ್ನು ಮಾಡಿಕೊಂಡು ತದನಂತರದಲ್ಲಿ ಪೂಜಾ ಸಾಮಗ್ರಿಗಳನ್ನು ಅಲ್ಲೇ ಒಂದು ಎದುರುಗಡೆ ಅಂಗಡಿನಲ್ಲಿ ಸಿಗುತ್ತೆ. ಲಿಂಬೆಹಣ್ಣಾಗಿರ್ಬೋದು, ಬಾಳೆಹಣ್ಣು, ತೆಂಗಿನಕಾಯಿ, ದೀಪಗಳು, ನಮಗೆ ವೀಳ್ಯದೆಲೆ ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ನಮಗೇನು ಬೇಕೋ ಅದನ್ನು ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ರೀಸನಬಲ್ ರೇಟಲ್ಲೇ ಹಾಕಿ ಕೊಡ್ತಾರೆ ಅಂತಲೇ ಹೇಳಬಹುದು. ನೋಡಿ, ನನ್ನ ಈ ಒಂದು ಸ್ವಾತಿ ಗೌಡ ಚಾನಲ್ನಲ್ಲಿ ನೀವೇನೇನೆಲ್ಲ ಕಾಣ್ಬೋದು ಅಂತಂದರೆ, ನೋಡಿ, ಅಡುಗೆ ರೆಸಿಪಿಗಳು, ಸಣ್ಣ ಪುಟ್ಟ ಕಾಮಿಡಿಗಳಾಗಿರಬಹುದು, ಮತ್ತು ಇನ್ನೊಂದೇನಪ್ಪ ಅಂದರೆ ಟಿಪ್ಸು. ಈ ಈ ಒಂದು ಚಾನಲ್ನಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಟಿಪ್ಸ್ ಅನ್ನುವಂಥದ್ದು ಸಿಗುತ್ತೆ. ಇನ್ನು ಮುಂದೆ ನಾನು ಟಿಪ್ಸ್ ವೀಡಿಯೋಗಳನ್ನು ಒಂದೊಂದೇ ಶೇರ್ ಮಾಡ್ತಾ ಹೋಗ್ತೀನಿ. ನಾವು ಮನೆಯಲ್ಲಿ ವೇಸ್ಟು ಏನು ನಾವು ವೇಸ್ಟ್ ಅಂತ ಬಿಸಾಕ್ತೀವೋ ಅದರಿಂದನೇ ನಾವು ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಕ್ರಿಯೇಟಿವಿಟಿಯನ್ನು ನಮ್ಮ ಮನೆಯಲ್ಲಿ ಮಾಡಿಕೊಂಡು ಅದನ್ನು ಸುಂದರವಾಗಿರುವಂಥದ್ದನ್ನು ಯೂಸ್ ಮಾಡಬಹುದು. ಹಾಗಾಗಿ ಎಲ್ಲರೂ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಮನೋರಂಜನೆ ಕೂಡ ಸಿಗುತ್ತೆ, ಮತ್ತು ನಿಮಗೆ ಟಿಪ್ಸ್ಗಳು ಕೂಡ ಸಿಗುತ್ತೆ, ಮತ್ತು ಜೊತೆಯಲ್ಲಿ ವಾಕಿಂಗ್ ಹೆಲ್ತ್ಗೆ ರಿಲೇಟೆಡ್ ಕೂಡ ವಿಡಿಯೋಗಳು ನಿಮಗೆ ಬರುತ್ತೆ. ನಾನು ವಾಕಿಂಗ್ ಹೋಗೋದಾಗಿರಬಹುದು, ಪ್ರತಿಯೊಂದು ವಿಡಿಯೋನೂ ನಾನು ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ನನಗೆ ಇಲ್ಲಿ ಮಕ್ಕಳಿಗೆ ಎಕ್ಸಾಮ್ ಇರೋ ಕಾರಣದಿಂದಾಗಿ ವಿಡಿಯೋಗಳನ್ನು ಸರಿಯಾಗಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಒಂದು ಆ ಒಂದು ಕಾರಣಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ಅಡುಗೆ ರೆಸಿಪಿ ಕೂಡ ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ಕೂಡ ನಾನು ಅಲ್ಲಿ ನಮ್ಮ ಮನೆಯಲ್ಲಿ ಏನು ನಾನು ಫುಡ್ಗಳನ್ನ ಮಾಡ್ತೀನಿ, ಮಕ್ಕಳಿಗೆ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತೀನಿ ಎಲ್ಲ ಪ್ರತಿಯೊಂದೂ ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗಾಗಿ ನೋಡಿ, ಇದು ನಾನು ವಾಕಿಂಗು ಪ್ಲಸ್ ದೇವಸ್ಥಾನ ಎರಡೂ ಸಹ ಮಾಡ್ಕೊಂಡು ಬಂದಿರೋ ಅಂಥದ್ದು. ನೆಕ್ಸ್ಟು ಭಾನುವಾರ ಆಗಿರೋದ್ರಿಂದ ಏನನ್ನ ಸ್ಪೆಷಲ್ ಅಂತಂದರೆ ನಾವು ಮಾಂಸಾಹಾರವನ್ನು ಸೇವಿಸೋದಿಲ್ಲ. ಹಾಗಾಗಿ ನಾವು ಮಕ್ಕಳಿದ್ದಾರಲ್ವ, ಇವಾಗ ಅಕ್ಕಪಕ್ಕದ ಮನೆಯಲ್ಲಿ ಚಿಕನ್ ಮಟನ್ ತಿಂತಾಯಿದ್ರೆ ಮಕ್ಕಳು ಸುಮ್ಮನೆ ಇರ್ತಾರಾ? ಹಾಗಾಗಿ ನಾನು ಮೊಟ್ಟೆ ಮಾತ್ರ ಅವ್ರಿಗೆ ಬೇಯಿಸಿ ಕೊಡ್ತೀನಿ. ಮೊಟ್ಟೆ ಆಲ್ರೆಡಿ ವೆಜ್ ಅಂತೇಳಿ ಎಲ್ರಿಗೂ ಪ್ರೂವ್ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಬಾಗಿಲು ಮುಂದೆ ಒಂದು ಸಣ್ಣದಾಗಿ ಉರುಳಿ ಪಾಟನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ರೀತಿಯಾಗಿ ಶನಿವಾರ ದಿವಸ ಬಾಗಿಲಿಗೆಲ್ಲ ಒಂದು ರಂಗೋಲಿಯನ್ನು ಹಾಕಿ ಈ ರೀತಿಯಾಗಿ ಹೂವನ್ನು ತುಂಬಿಸ್ಕೊಂಡಿದ್ದೆ. ಶನಿವಾರ ನಾವು ದೇವಸ್ಥಾನಕ್ಕೆ ಹೋಗಿಬಿಟ್ಟು ಈ ರೀತಿಯಾಗಿ ಕಾರಲ್ಲಿ ಬಂದ್ವಿ. ಯಾವ ಕಾರು ಅಂತೇಳಿ ಗೆಸ್ ಮಾಡಿ ನೋಡೋಣ.
ಈ ಥರ ಹೋಗ್ತಾಯಿದ್ರೆ ಹೆಂಗೆ ಗೊತ್ತಾಗುತ್ತೆ ಅಂತೀರಾ, ಪರವಾಗಿಲ್ಲ. ನೋಡಿ ಈ ಥರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶನಿವಾರ ದಿವಸ ದೇವರ ಒಂದು ದರ್ಶನವನ್ನು ತೆಗೆದುಕೊಂಡು ಬಂದ್ವಿ. ಬನ್ನಿ ಇವಾಗ ಭಾನುವಾರದ ಭಾನುವಾರ ಏನೇನೆಲ್ಲ ಮಾಡಿದೆ ಅಂದ್ಕೊಂಡನ ಇಲ್ಲಿ ಒಂದು ಎರಡು ಮೊಟ್ಟೆನ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿರು ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸಹ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ನೋಡಿ ನಾನಿಲ್ಲಿ ಮಕ್ಳಿಗೆ ಮಾಡಿಕೊಟ್ರು ಕೂಡ ಪಾತ್ರೆಯಲ್ಲಿ ಮಾಡ್ತಾಯಿಲ್ಲ. ಇದೊಂದು ಚಿಕ್ಕ ಪಾತ್ರೆನ ಅದಕ್ಕೋಸ್ಕರನೇ ಇಟ್ಬಿಟ್ಟಿದ್ದೀನಿ ಮಕ್ಳಿಗೋಸ್ಕರನೇ. ಹಾಗಾಗಿ ಅವ್ರಿಗೇನೋ ಬನ್ಸ್ ಎಗ್ ಬನ್ಸ್ ಬೇಕಂತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಫಸ್ಟು ಬಾಣಲೆನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಬೇಯಿಸಿರುವಂಥ ಮೊಟ್ಟೆನ ಹಾಕಿಬಿಟ್ಟು ಇದು ಸ್ವಲ್ಪ ಸ್ಟಿಪ್ ಆಗೋದಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಒಂಥರ ಔಟ್ಸೈಡ್ ಹೋಗಿ ಪಿಜ್ಜಾ ತಿಂದಿರೋ ಥರ ಫೀಲ್ ಬರುತ್ತೆ. ನಾನು ಎಕ್ಸ್ಟ್ರಾ ಮಸಾಲೆ ಏನೂ ಇದಕ್ಕೆ ಹಾಕೋದಕ್ಕೆ ಹೋಗಿಲ್ಲ. ನೋಡಿ ಈ ರೀತಿಯಾಗಿ ಬನಸ್ ಥರ ಬರುತ್ತೆ. ಇದನ್ನು ಸೆಂಟ್ರಲ್ ಕಟ್ ಮಾಡಿಬಿಟ್ಟು ಕೊಟ್ಟರೆ ತುಂಬ ಅಂದರೆ ತುಂಬ, ನಾನೇ ಟೊಮೆಟೊ ಸಾಸ್ ಕೂಡ ಮನೆಯಲ್ಲಿ ನಾನೇ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಸ್ವಾತಿ ಗೌಡ ತ್ರೀ ಸಿಕ್ಸ್ ನೈನ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.